Audio Jungle. Audio.
ಅವ್ರನ್ನ ಕೈ ಬಿಡಕ್ ಹೋಗ್ಬೇಡ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡು ಅಂತ ಕೇಳಿರೋದು. ನಾನು ಕಷ್ಟದಲ್ಲಿದ್ದು ನಾನು ಬದುಕಬಾರ್ದು ಅಂತ ಹೇಳಿ ಜೀವ ತಕ್ಕೊಬೇಕು ಅಂತ ಮೂರ್ನಾಲ್ಕು ಸರ್ತಿ ಟ್ರೈ ಮಾಡಿದ್ರು ಭಗವಂತ ನನಗೆ ಕಾಪಾಡಿದ್ದಾನೆ. ನಾನು ಇವತ್ತು ನಾನು ಒಬ್ರ ಹತ್ರ ಒಂದ್ ರೂಪಾಯಿ ನಾನು ಕಷ್ಟದಲ್ಲಿದ್ದೀನಿ ಅಂತಂದ್ರೆ ಯಾರು ನನ್ನನ್ನು ನಂಬಲ್ಲ, ಇವನ್ ನಿಜವಾಗ್ಲೂ ಕಷ್ಟದಲ್ಲವನಂತ. ಆದ್ರೂ ನಾನು ಇವತ್ತು ಮನೆ ಹತ್ರ ಬಂದವರಿಗೆ ನೂರು ರೂಪಾಯಿ ಆದ್ರೂ ಕೊಟ್ಟು ಕಳಿಸ್ತೀನಿ ಹೊರತು ಬರೇ ಕೈನಲ್ಲಿ ಕಳಿಸುವಂತ ವ್ಯಕ್ತಿ ಅಂತೂ ಅಲ್ಲ ನಾನು. ನಾನು ಇಷ್ಟು ಕೆಲಸಗಳನ್ನ ಮಾಡಿದ್ದೀನಿ, ಇನ್ನೂ ಹತ್ತು ಹಲವಾರು ಕೆಲಸಗಳು ನಮ್ಮಿಂದ ಆಗಿದೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡೋದಾದ್ರೆ ನಾನು ನೋಡಿ ಇವತ್ತು ಅವ್ರು ಚಂದ್ರೇಗೌಡರು ಏನೋ ನನಗೆ ದೂರ ದೂರದವರಲ್ಲ, ನನಗೂ ಹತ್ರದವರೇ, ನನಗಿಂತ ಹಿರೀಕರವರು, ನಾನು ಸ್ವಲ್ಪ ಕಿರಿಕ ಅಷ್ಟೇ. ನಾನು ಇದೇ ಜಾಗಕ್ಕೆ ನಾನು ಕಾಂಗ್ರೆಸ್ನಲ್ಲಿ ನನಗೆ ಜೆ ಡಿ ಎಸ್ನಲ್ಲಿ ಗೋಪಾಲಯ್ಯ ಟಿಕೆಟ್ ಕೊಡಬಾರ್ದು ಅಂತ ಪ್ರಯತ್ನ ಪಟ್ಟಾಗ ಗೋಪಾಲಯ್ಯ ಫಸ್ಟ್ನೇ ಸರ್ತಿ ನಿಂತ್ಕೊಬೇಕಾದ್ರು ಆ ಆ ಟಿಕೆಟ್ ಸಿಕ್ಕಿರೋದು ನನ್ನಿಂದ. ನಾನು ಅವತ್ತು ಸುಮ್ಮನೆ ಎರಡು ಲಕ್ಷ ಖರ್ಚು ಮಾಡಿದ್ರೆ ನಾನೊಬ್ಬ ಕೌನ್ಸಿಲರು, ಎರಡು ಲಕ್ಷಕ್ಕೆ ಆಸೆ ಬೀಳಲಿಲ್ಲ, ಎರಡು ಲಕ್ಷ ಖರ್ಚಾಯ್ತದಲ್ಲ ಅಂತ ಯೋಚನೆ ಮಾಡಲಿಲ್ಲ ನಾನು. ಆದ್ರೆ ಅಯ್ಯಪ್ಪ ನನ್ನ ಜೊತೆ ಇರಬೇಕು ಅಂತ ಹೇಳಿ ಒಂದೇನೋ ಒಂದು ಚಾಲೆಂಜ್ ಮಾಡಿದ್ರು. ಆ ಚಾಲೆಂಜ್ಗೆ ಆ ಯಪ್ಪನ್ಗೆ ಆ ಜಾಗ ಬಿಟ್ಕೊಟ್ಟೆ. ನೆಕ್ಸ್ಟ್ ನಿನಗೆ ಆಮೇಲೆ ನನಗೆ ಅಂತ ಹೇಳಿದ್ರು. ಆದ್ರೂ ಆ ರೀತಿ ನಡ್ಕೊಳ್ಳಿಲ್ಲ. ನಾನು ಅವತ್ತು ಒಂದು ಮಾತು ಹೇಳಿದ್ದೆ, ನಾನು ನನಗೆ ನೀನ್ ಮೋಸ ಮಾಡಿದ್ದೆ ಆದ್ರೆ ನೆಕ್ಸ್ಟ್ ನಿನ್ ಮನೇಲಿ ಯಾರೇ ನಿಂತ್ಕೊಂಡ್ರು ಅವ್ರ ಆಪೋಸಿಟ್ ನಾನು ನಿಂತ್ಕೋತೀನಿ ಅಂತ ಒಂದು ಚಾಲೆಂಜ್ ಮಾಡಿದ್ದೆ ನಾನು. ಆ ಚಾಲೆಂಜ್ಗೆ ತಕ್ಕನಂತೆ ಇವತ್ತು ಇದೇನೆ ಇರಬೇಕು. ಈಗ ಅಪ್ಪಾಜಿಯವರು ಇರ್ಬೇಕಾಗಿತ್ತು, ನಾನು ಬಿಟ್ಟು ಹೋಗ್ಬಿಟ್ಟಿದ್ದೆ, ಜೆ ಡಿ ಎಸ್ ಬಿಟ್ಟು ಹೋಗಿದ್ದೆ. ಕುಮಾರಣ್ಣ ಹತ್ರ ಹೇಳ್ಬಿಟ್ಟೆ ಹೋಗಿದ್ದೆ ನಾನು. ಕುಮಾರಣ್ಣ ಅವ್ರು ಹೊರಗಡೆ ದೇಶಕ್ಕೆ ಹೋದ್ರು ನನ್ನ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ರು ಕೆಲವು ವಿಷಯಗಳಿಗೆ. ಒಂದ್ ಸಾರ್ತಿ ನಾನು ಹೇಳ್ಬೇಕು ಅಂದ್ರೆ ಅವರಿದ್ರು, ಅವರು ಮಾತಾಡಿದ್ರು. ಹಾಗಾಗಿ ನೋಡಿ ಇಲ್ಲಿ ಇದೇ ಜಾಗಕ್ಕೆ ಬಂದೆ, ಇದು ಪುನರ್ಜನ್ಮ ಅಂತಾರಲ್ಲ, ಇಲ್ಲಿ ಅವತ್ತೇ ಪ್ರಧಾನ ಕಾರ್ಯದರ್ಶಿಯಾಗಿ ಪಟ್ಟ ಕಟ್ಟಿದ್ರು ನನಗೆ. ಅಲ್ಲಿ ಬಂದ್ರು, ಅಲ್ಲಿ ಕೂತಿದ್ರು, ನಮ್ಗೆ ಎಲ್ಲ ಬಂದ್ರು, ನಮ್ಮ ಎಲ್ಲಾ ವಾರ್ಡ್ನವರು ಬಂದ್ರು, ಅಧ್ಯಕ್ಷರುಗಳು ಯಾರೋ ಇವರಾಗಿ ದೇವರಾಜ್ ಇರ್ಬೋದು, ಭದ್ರೇಗೌಡರು ಇರ್ಬೋದು, ಎಲ್ಲ ನಮ್ಮ ಮನೆಗೆ ಬಂದ್ರು, ಲಾಕ್ ಮಾಡ್ಕೊಂಡ್ರು ನಮ್ಮನ್ನ. ಬರ್ಲೇಬೇಕು ನೀವು ಅಪ್ಪಾಜಿಯವ್ರು ಕರೀತಾವ್ರೆ ಅಂತ. ಅದಕ್ಕಿಂತ ಹದಿನೈದು ದಿನ ಮುಂಚೆ ನನಗೂ ಅಪ್ಪಾಜಿಯವ್ರು ಫೋನ್ ಮಾಡಿದ್ರು, ಬರ್ತೀನಿ ಅಪ್ಪಾಜಿ ಮಾತಾಡ್ತೀನಿ ಅಂತ ಹೇಳಿದೆ. ನೀನ್ ಆಯ್ತು ಅಂತ ಹೇಳಿದವ್ರು ಸುಮ್ಮನಾದ್ರು. ಆಮೇಲೆ ಹದಿನೈದು ದಿನ ಆದ್ಮೇಲೆ ಇನ್ನೊಂದ್ಸತಿ ಫೋನ್ ಮಾಡಿಲ್ಲ, ನೀನ್ ಬರ್ತೀಯಾ ನಾನು ಬರ್ಲಾ ಅಂದ್ರು. ಅಪ್ಪಾಜಿ ಬೇಡ, ದಯವಿಟ್ಟು ಬೇಡಿ, ನಾನೇ ಬರ್ತೀನಿ ಮನೆ ಹತ್ರ ಅಂದೆ. ಮಾರನೇ ದಿನಕ್ಕೆ ನಮ್ಮನ್ನು ಇವರೆಲ್ಲ ಬಂದು, ಆರ್ ಪ್ರಕಾಶ್ ಎಲ್ಲರೂ ಬಂದು ಮನೆ ಹತ್ರ ಬಂದು ಕರ್ಕೊಂಬಂದ್ರು. ನನಗೆ ಅಲ್ಲಿ ಒಲವಿರ್ಲಿಲ್ಲ. ಮನೆ ಹತ್ರಕ್ಕೆ ಹುಡುಕೊಂಬಂದು ಟಿ ಬಿ ಬಿ ಫಾರಂ ಕೊಟ್ರು. ಬಿ ಫಾರಂನ ನಾನು ಅವ್ರ ಮನೆ ಹತ್ರ ಹೋಗ್ಲಿಲ್ಲ, ಅವ್ರ ಆಫೀಸ್ಗೂ ನೋಡಿಲ್ಲ ಕಾಂಗ್ರೆಸ್ನವರು. ಅವರೇ ನಮಗೆ ಬಿ ಫಾರಂ ಕೊಟ್ರು. ನಮ್ಮ ಹೆಂಗಸರು ನಾನು ನಿಲ್ಲಿಸ್ದೆ, ಸೋಲ್ತೀನಿ ಅಂತ ಗೊತ್ತಿತ್ತು, ಒಂದು ಕಾಲು ಕೋಟಿ ರೂಪಾಯಿ ಖರ್ಚು ಮಾಡಿದೆ, ಸೋತೆ ನಾನು. ದುಡ್ಡುಗೂ ನಾನು ಬೆಲೆ ಕೊಡೋನಲ್ಲ, ನಾನೇನಿದ್ರು ಮನುಷ್ಯರಿಗೆ ಬೆಲೆ ಕೊಡ್ತೀನಿ ಹೊರತು ದೇವರನ್ನೇ ಹೇಳ್ತಾ ಇದ್ದೀನಿ, ದುಡ್ಡಿಗೆ ಬೆಲೆ ಕೊಡೋನಲ್ಲ ನಾನು. ನಾನು ಜೆ ಡಿ ಎಸ್ ಪಕ್ಷಕ್ಕೆ ಇದ್ರೂ ನಮ್ದು ಜೆ ಡಿ ಎಸ್ ಪಕ್ಷ, ಸತ್ರು ಜೆ ಡಿ ಎಸ್ ಪಕ್ಷ, ನನ್ನ ಉಸಿರಿನಲ್ಲಿ ಇರೋದು. ನಾನು ನಾನು ಕೇಳ್ಕೊಳೋದು ಏನಂತಂದ್ರೆ, ನಮ್ಮ ಜಿಲ್ಲಾ ಅಧ್ಯಕ್ಷರ ಹತ್ರ ಚುನಾವಣೆ ನಡೆಸಬಾರ್ದಾಗಿತ್ತು ನೀವು.
ಚುನಾವಣೆ ಅಂತ ಅನೌನ್ಸ್ ಮಾಡ್ಬಿಟ್ಟಿದ್ವಿ, ನಾವು ಹಾಕಿದ್ದೀವಿ. ಈಗ ಚಂದ್ರೇಗೌಡರಾದವರು ನಮ್ಮ ಬ್ರದರ್ ಅಂತ ನಾನು ತಿಳ್ಕೊತೀನಿ. ಈಗ ಅವರು ಎರಡು ಎರಡು ಟೈಮ್ ಅವ್ರು ಕೇಳ್ದಂಗೆಲ್ಲ ನಾವು ಕೋಆಪರೇಟ್ ಮಾಡಿದ್ದೀವಿ. ನಾವು ಈ ಟೈ ಈ ಟೈಮಲ್ಲಿ ಅವರು ನಮಗೆ ಸಹಾಯ ಮಾಡೋದು ಒಂದು ಟೈಮ್ ಬಿಟ್ಕೊಟ್ಟು ನೋಡ್ಲಿ ಅವರು. ಆಗ್ಲಿ ಆಗ್ಲಿಲ್ಲ ಅಂತ ಅಂತಂದ್ರೆ ನನ್ನ ಮನ್ಸಿಗೆ ಒಪ್ಪಿಗೆ ಇಲ್ಲ ಅಂದ್ರೆ ನಾನೇ ರಿಸೈನ್ ಕೊಟ್ಬಿಡ್ತೀನಿ. ಯಾಕೆಂತಂದ್ರೆ ಇದು ನಲವತ್ತೈದು ನಲವತ್ ನಲವತ್ ನಲವತ್ತೈದು ಸಾವಿರ ಓಟಿಂದ ಐವತ್ತು ಸಾವಿರ ಓಟಿಂದ ಲೆಕ್ಕ ಹಾಕೊಳ್ಳಿ ಇದ್ದಿದ್ದು ಜೆ ಡಿ ಎಸ್ ನಮ್ದು. ಇವತ್ತು ಒಂಬತ್ತು ಸಾವಿರ ಅಥವಾ ಹತ್ತು ಸಾವಿರಕ್ಕೂ ಬಂದೈತೆ. ಆದ್ರೂ ಯಾವಾಗ್ಲಿಂದನೇ ಬಂದ್ರು ನಮ್ದು ಪುಷ್ಪಾವತಿ ನಗರ ಬಂದು ಎರಡನೇ ಪ್ಲೇಸ್. ಈ ಸಾರ್ತಿ ಮೊನ್ನೆ ರಾಜಣ್ಣವ್ರು ಇದ್ರೊಳಗೆ ತೆಗೆದ್ರೆ ಎಲ್ಲಾ ವಾರ್ಡ್ಗಳದ್ದು ಲೀಸ್ಟ್ ತೆಗೆಸ್ರಿ ನೀವು ನೋಡಿ, ನಮ್ದು ಎಷ್ಟು ಬಂದೈತೆ ಓಟು ಅಂತ ನೋಡಿ. ನಾನು ಪ್ರಾಮಾಣಿಕವಾಗಿ ಮಾಡೋನು, ಆ ರೀತಿನಲ್ಲಿ ನಡ್ಕೊಂಡ್ ಬಂದಿರೋನು. ನಾನು ಪುಷ್ಪನಿಗೆ ಹೇಳೋದು ಅಷ್ಟೇ, ನೀನು ಒಂದು ನನ್ನ ಅಕ್ಕ ತಂಗಿ ಸಮಾನ. ಕಷ್ಟ ಸುಖ ಅಂತ ಬಂದಾಗ ನೀನ್ ಬೇಕಾದ್ರೆ ಈಗ ಮರ್ತಿರ್ಬೋದು, ಇಲ್ಲ ನಿಮ್ಮ ಯಜಮಾನ್ರನ್ನ ಕೇಳಿದ್ರೆ ನಿಮ್ಮ ಯಜಮಾನ್ರು ಯಾವ್ದಾದ್ರು ಒಂದು ಒಳ್ಳೇದ್ ಮಾಡಿರೋದಾದ್ರೂ ನಿನ್ಗೆ ಹೇಳೇ ಹೇಳ್ತಾರೆ ಅವರು.